ಇದೆ ಕರೆಕ್ಟು. ಎಲ್ಲೆಲ್ಲಿ ಹೇಳ್ರಿ, ಅವ್ರಿಗೆ ನಾವು ಅಟೆಂಡ್ ಮಾಡ್ತೀವಿ.
ಸರ್, ತಾವು ಹೇಳ್ತದೆ ಐತಿ ಸರ್.
ನಿಮ್ಮ ಗಮನಕ್ಕೆ ಎಲ್ಲಿ ಬಂದೈತೆ ಹೇಳ್ರಿ, ಅಥವಾ ನನ್ನ ಫೋನ್ ಮಾಡಕ್ಕೆ ಹೇಳ್ರಿ, ನಾವು ಮಾಡ್ತೀವಿ. ನಿರಂತರ ಜೊತೆ ಆಲ್ಮೋಸ್ಟ್ ಎಲ್ಲ ಕಡೆ ಇದೆ, ಅದಕ್ಕೆ ಕರೆಂಟಿನ ತೊಂದರೆ ಇಲ್ಲ.
ಇಲ್ಲ ಸರ್. ಇಲ್ಲ ಸರ್.
ಅಲ್ಲ, ನಿನ್ನೆ ಹೋಗಿದ್ದೆ ನಾನು ಲಕ್ಷ್ಮೇಶ್ವರಿಗೆ, ಅಂಥದ್ದೇನು ಕಂಪ್ಲೇಂಟ್ ಇಲ್ಲ ಅಲ್ಲಿ, ಎಲ್ಲ ಚೆನ್ನಾಗಿದೆ ಅಂತಾರೆ ಎಲ್ಲರೂ.
ಫೋನ್ ಇನ್ ಯಾವಾಗ ಸಿಗ್ತೀರಾ?
ಹಾಂ ಹಾಂ
ಫೋನ್ ಇನ್ ಮಾಡ್ತೇನೆ ಅಂದ್ರಲ್ವಾ?
ಹಾಂ ಫಿಕ್ಸ್ ಮಾಡ್ತೀನಿ.
ಯಾವ ಟೈಮ್ ಇದು ಯಾವ?
ಈಗ ಇವತ್ತು ಇದು ಆಗಿದೆ, ನಾನು ನಿಮಗೆಲ್ಲ ಕರೆದು ಪ್ರೆಸ್ ಮೀಟ್ ಮಾಡಿ, ಪಬ್ಲಿಸಿಟಿ ಮಾಡಿ, ಪೇಪರ್ನಾಗ ಹೇಳಿ ಅಥವಾ ಯೂಟ್ಯೂಬ್ನಾಗ ಫೇಸ್ಬುಕ್ನಾಗ ಹೇಳಿ ಅದಕ್ಕೆ ಒಂದು ಟೈಮ್ ಫಿಕ್ಸ್ ಮಾಡ್ತೀವಿ. MD ಅವ್ರ ಜೊತೆ ಚರ್ಚೆ ಮಾಡಿ ಅದಕ್ಕೆ ನೋಡೋಣ. ಫಸ್ಟ್ ಒಂದು ದಿವ್ಸ ಮಾಡ್ತೀನಿ, ಅದು ಯಾವ ಥರ ಬರ್ತೈತೆ ನೋಡಿ, ಮತ್ತೆ ಪ್ರತಿ ತಿಂಗಳು ಮಾಡಬೇಕು, 15 ದಿವ್ಸಕ್ಕೊಮ್ಮೆ ಮಾಡಬೇಕು, ಏನು ವಾರಕ್ಕೊಮ್ಮೆ ಮಾಡಬೇಕು ನಾನು ಹೇಳ್ತೀನಿ. ಅದು ಒಂದು ಟೈಮ್ ಟೇಬಲ್ ಹಾಕ್ತೀವಿ ಅದಕ್ಕೆ.
ಔಟ್ಸೋರ್ಸ್.